ನೋಡಿ ಇಲ್ಲಿ, ಏ ಬಿಡು, ಓನರ್ ನಂಬರ್ ತೋರಿಸಿ. ಓನರ್
ಫೋನ್ ಇಲ್ಲಲ್ಲ ನಿನ್ನ ಹತ್ರ? ಪರ್ಮನೆಂಟ್ ಆಗಿ ಫೋನ್ ಇಲ್ದಂಗೆ ಮಾಡಿಸ್ತೀನಿ.
ನೋಡಿ ಸ್ನೇಹಿತರೆ, ವೃಷಭಾವತಿ ನದಿನ ಯಾವ ಥರ ಮಾರಣಾಂತಿಕ ಹೋಮ ಮಾಡ್ತಾ ಇದ್ದಾರೆ ಅಂದರೆ, ಈ ನದಿಗೆ ತಂದು ಪ್ಲಾಸ್ಟಿಕ್ ಎಲ್ಲ ಹಾಕಿ ಸುರಿದು ನೋಡೋಕ್ಕೆ ಆಗ್ತಾ ಇಲ್ಲ ಇಲ್ಲೆಲ್ಲ. ಹಾಂ, ಪ್ಲಾಸ್ಟಿಕ್ ಹಾಕಿ ತಂದು ಸುರಿದು ವೃಷಭಾವತಿ ನದಿನ ಅದ್ಗೆ ಅಧ್ವಾನ ಮಾಡ್ತಾ ಇದ್ದಾರೆ. ಈ ಪ್ಲಾಸ್ಟಿಕ್ ವೇಸ್ಟು ನೋಡಿ, ಇಲ್ಲೂ ಸಹ ಎಷ್ಟೊಂದು ಬಿಸಾಕಿದ್ದಾರೆ ನೋಡಿ. ನೋಡಿ, ಈ ವೃಷಭಾವತಿ ನದಿ ತೀರದಲ್ಲಿ ಎಷ್ಟೊಂದು ಪ್ಲಾಸ್ಟಿಕ್ ವೇಸ್ಟ್ಗಳು ಸುರಿದಿದ್ದಾರೆ. ಆ ಹೇಳೋರಿಲ್ಲ ಕೇಳೋರಿಲ್ಲ ಇವ್ರಿಗೆಲ್ಲ. ಬೇರೆ ಪರರಾಜ್ಯದಿಂದ ಬಂದು ಇಲ್ಲಿ ಕೆಮಿಕಲ್ ಏನೋ ಸುಡೋದು, ಪರರಾಜ್ಯದಿಂದ ಬಂದು ಈ ಥರ ಎಲ್ಲ ವೇಸ್ಟ್ಗಳು ಹಾಕಿ ವೃಷಭಾವತಿ ನದಿಗೆ ಈ ಥರ ತಂದು ಸುರಿತಾ ಇದ್ದಾರೆ. ಮಾರಣ ಹೋಮ ನಡೀತಿದೆ ನಮ್ಮ ಕರ್ನಾಟಕ ರಾಜ್ಯದ ವೃಷಭಾವತಿ ನದಿ. ಬೇರೆ ರಾಜ್ಯದಿಂದ ಬಂದು ಪ್ಲಾಸ್ಟಿಕ್ ನೋಡಿ, ಅಲ್ಲೂ ಗುಡ್ಡೆ ಹಾಕಿದ್ದಾರೆ ಪ್ಲಾಸ್ಟಿಕ್ ವೇಸ್ಟ್ನ. ಪ್ಲಾಸ್ಟಿಕ್ ವೇಸ್ಟ್ನೆಲ್ಲ ತಂದು ಈ ಥರ ಫ್ಯಾಕ್ಟ್ರಿ ಇಟ್ಕೊಂಡು ನದಿ ಪಕ್ಕದಲ್ಲಿ ವೇಸ್ಟ್ಗಳನ್ನೆಲ್ಲ ಸುರಿದು ಮಾರಣ ಹೋಮ ನಡೀತಿದೆ ನಮ್ಮ ಕರ್ನಾಟಕ ರಾಜ್ಯದ ವೃಷಭಾವತಿ ನದಿ. ಬಹಳ ಬೇಸರ ಸಂಗತಿ. ಇದಕ್ಕೆ ನಮ್ಮ ಸರ್ಕಾರ ಇತ್ತ ಗಮನ ಹರಿಸ್ಲಿ. ಮೊನ್ನೆ ತಾನೇ ಬಿಗ್ ಬಾಸ್ ಮನೆ ಸೀಸ್ ಮಾಡಿದ್ರಿ. ಆ ಬಿಗ್ ಬಾಸ್ ಮನೆಕಿನ್ನ ಇಲ್ಲಿ ಬಂದು ನೋಡಬೇಕು, ಜನಗಳು ವಾಸಿಸ್ತಕ್ಕಂಥ ಈ ನಮ್ಮ ಜಿ ಹಳ್ಳಿಗಳಲ್ಲಿ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಫ್ಯಾಕ್ಟ್ರಿಗಳನ್ನ ಓಪನ್ ಮಾಡಿಕೊಂಡು ವೃಷಭಾವತಿ ನದಿ ಹತ್ರ ಬಂದು ಎಲ್ಲ ವೇಸ್ಟ್ ಹಾಕಿ ಸುರಿದು ಮಾರಣ ಹೋಮ ನಡೀತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸಿ ಅಂತ ಕೇಳ್ಕೊತೀನಿ. ನೋಡಿ.